Hi guys, welcome back to my channel. So ಇವತ್ತಿನ ಚಿನ್ನದ ದರ ಎಷ್ಟಿದೆ, ಸೊ ನಿನ್ನೆಗಿಂತ ಇವತ್ತಿನ ಚಿನ್ನದ ದರದಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಚಿನ್ನ ಖರೀದಿ ಮಾಡುವಂತಹ ಚಿನ್ನದ ಪ್ರಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತಂದ್ರೆ ದಿನೇ ದಿನೇ ಇಲ್ಲಿ ಚಿನ್ನದ ದರ ಬಂದ್ಬಿಟ್ಟು ಅತಿ ಹೆಚ್ಚು ಆಗ್ತಾ ಇದೆ. ಸೊ ಬನ್ನಿ, ಇವತ್ತು ಆ, ಎಷ್ಟು ಚಿನ್ನದ ದರ ಇದೆ ಟ್ವೆಂಟಿ ಫೋರ್, ಟ್ವೆಂಟಿ ಟೂ ಹಾಗೆಯೇ ಜೊತೆಗೆ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಪ್ರೈಸ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. Twenty four carat gold price ಒಂದು ಗ್ರಾಮ್ಗೆ ಹನ್ನೊಂದು ಸಾವಿರದ ಎಂಟುನೂರ ಅರವತ್ನಾಲ್ಕಿದೆ. Twenty two carat gold price ಹತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು. ಹಾಗೆಯೇ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಪ್ರೈಸ್ ಬಂದು ಎಂಟು ಸಾವಿರದ ಎಂಟುನೂರ ತೊಂಬತ್ತೆಂಟು ರೂಪಾಯಿ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೀವು, ಒಂದು ಗ್ರಾಮು, ಎಂಟು ಗ್ರಾಮು ಜೊತೆಗೆ ಹತ್ತು ಗ್ರಾಮು ಜೊತೆಗೆ ನೂರು ಗ್ರಾಮ್ಗೆ ನಿನ್ನೆ ಇದ್ದಂತಹ ರೇಟ್ ಆಗಿರ್ಬೋದು, ಇವತ್ತಿನ ರೇಟ್ ಆಗಿರ್ಬೋದು. ಆಲ್ಮೋಸ್ಟ್ ಇವತ್ತು ಒಂದು ಗ್ರಾಮ್ ಚಿನ್ನದ ಬೆಲೆ ನೂರ ಇಪ್ಪತ್ತು ರೂಪಾಯಿಗಿಂತ ಹೆಚ್ಚು ಆ, ಏನಾಗಿದೆ ಅಂತ ಅಂದ್ರೆ ಇನ್ಕ್ರೀಸ್ ಆಗಿದೆ. ದಿನೇ ದಿನೇ ಇಲ್ಲಿ ಚಿನ್ನದ ದರ ಆ, ಏರಿಕೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಜನಸಾಮಾನ್ಯರು ವೆಯ್ಟ್ ಮಾಡ್ತಾ ಇರೋದು, ಸೊ ಚಿನ್ನದ ದರ ಯಾವಾಗ ಇಳಿಬಹುದು ಅಂತ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಸದ್ಯದ ಮಟ್ಟದಲ್ಲಿ ಇಳಿಯೋ ರೀತಿ ಯಾವುದು ಕೂಡ ಕಾಣಿಸ್ತಾ ಇಲ್ಲ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.